ಅತ್ಯುತ್ತಮ ಅರ್ಥಶಾಸ್ತ್ರ ಜ್ಞಾನವನ್ನು ಅರ್ಥಶಾಸ್ತ್ರಜ್ಞಾನವನ್ನು ಹೊಂದಿದ್ದಂಥವರು ಮಾಜಿ ಪ್ರಧಾನಿಗಳು ಅವರು ಸ್ವರ್ಗಸ್ಥರಾದ ವಿಷಯ ಗೊತ್ತಾದಾಗ ನಮಗೆಲ್ಲದಕ್ಕೂ ದುರ್ಗಮ ನನ್ನ ಸುದೈವ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ರಸ್ತೆ ರಾಜ್ಯ ಮಂತ್ರಿಯಾಗಿ ರೈಲ್ವೆ ರಾಜ್ಯ ಮಂತ್ರಿಯಾಗಿ ಎಮ್ ಎಸ್ ಎ ಸ್ವತಂತ್ರ ಖಾತೆಯನ್ನು ಹೊಂದಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸವನ್ನು ಕಲಕುವಿ ಸರಳ ಸಜ್ಜನಿಕೆ ಹೆಸರಾದಂಥವು ಭಾರತ ರಾಷ್ಟ್ರವನ್ನು ಆರ್ಥಿಕ ಪರಿಸ್ಥಿತಿಯಲ್ಲಿ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಜೊತೆಗೆ ಕೊಂಡೊಯ್ಯದಂಥ ಮಹಾನ್ ಚೇತನ ಅರ್ಥಶಾಸ್ತ್ರಜ್ಞ ಅಂತಹ ಒಬ್ಬ ಮಹಾನ್ ಚೇತನವನ್ನು ಇವತ್ತು ದೇಶ ಕಳೆದುಕೊಂಡಿದೆ ರಾಷ್ಟ್ರಗಳಿಗೆ ಮಾರ್ಗದರ್ಶನ ಕೊಡ್ತಾ ಇದ್ರು ಅವರು ಈ ದೇಶದ ಆರ್ಥಿಕ ಪರಿಸ್ಥಿತಿ ಕಷ್ಟ ಕಾಲದಲ್ಲಿದ್ದಂಥ ಕಾಲದಲ್ಲಿ ಅರ್ಥ ಸಚಿವರಾಗಿ ನರಸಿಂಹರಾಯರ ಪ್ರಧಾನಮಂತ್ರಿ ಇದ್ದಂಥ ಕಾಲದಲ್ಲಿ ನಾನು ಆಗ್ತೇನೆ ಲೋಕಸಭೆಯಲ್ಲಿ ಹೋಗಿದ್ದೆ ಕಷ್ಟದಲ್ಲಿದ್ದ ದೇಶವನ್ನು ಸದೃಢ ಮಾಡಿ ಬಲಿಷ್ಠ ಮಾಡಿ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿ ಆರ್ಥಿಕ ಪರಿಸ್ಥಿತಿಯನ್ನು ಬಲಿಷ್ಠಗೊಳಿಸಿದಂಥ ಮಹಾನ್ ಚೇತನ ಮನಮೋಹನ್ ಸಿಂಗ್ ಅವರು ಅದಾದ ಮೇಲೆ ಪ್ರಧಾನಮಂತ್ರಿ ಆದಮೇಲೆ ಕ್ರಾಂತಿಕಾರ ಬದಲಾವಣೆಗಳನ್ನು ತಂದು ಈ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯನ್ನು ಸದೃಢ ಮಾಡಿದರು ಅವರ ಜೊತೆಯಲ್ಲಿ ಕೆಲಸ ಮಾಡೋದೇ ನಮ್ಮ ಸೌಭಾಗ್ಯ ಆಗಿತ್ತು ಬಹಳ ಸೂಕ್ಷ್ಮವಾಗಿ ವಿಷಯಗಳನ್ನು ಹೇಳ್ತಾ ಹೇಳ್ತಾಯಿದ್ದರು ಹೀಗೆ ಕೆಲಸ ಮಾಡಬೇಕು ಅಂತ ಅವರ ದೇಶಕ್ಕೆ ಜಗತ್ತಿಗೆ ಒಂದು ಅರ್ಥಶಾಸ್ತ್ರದ ತಜ್ಞರನ್ನು ಕಳ್ಕೊಂಡಿದ್ದೀವಿ ನನಗಂತೂ ತುಂಬ ದುಃಖ ಆಗಿದೆ ಆ ನೋವನ್ನು ಬರೆಸುವ ಶಕ್ತಿ ಭಗವಂತ ಆ ಕುಟುಂಬಕ್ಕೆ ಅವರು ಅನುಯಾಯಿಗಳು ಕೊಡಲಿ ಅಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ಅವರ ಅವರು ನಿಮ್ಮ ಸಂಬಂಧಗಳ ಬಗ್ಗೆ ಹೇಳಬೇಕಾದ್ರೆ ಸರ್ ಬಹಳ ಹೆಚ್ಚು ಸಂಬಂಧ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಕೂಡ ಅವರ ಜೊತೆಯಲ್ಲಿ ನಿಕಟ ಸಂಪರ್ಕವನ್ನು ಹೊಂದಿದ್ದೆ ಹಾಗಿಂದಾಗ ಅವರನ್ನು ಭೇಟಿ ಮಾಡುತ್ತಿದ್ದೆ ಅವರ ಸಲಹೆಗಳನ್ನು ಕೂಡ ತೆಗೆದುಕೊಳ್ತಿದ್ದೆ ಅವರು ನರಸಿಂಹರಾಯನ ಪ್ರಧಾನಮಂತ್ರಿ ಆಗಿದ್ದಾಗ ನಮ್ಮ ಸಂಪರ್ಕ ಹೆಚ್ಚಾಗಿ ಬೆಳೀತದೆ ಒಂದು ಸಂದರ್ಭದಲ್ಲಿ ನಾನು ಬಜೆಟ್ ಮೇಲೆ ಮಾತಾಡಿದಾಗ ಅವ್ರನ್ನ ಹೋಲಿಕೆ ಮಾಡಿದೆ ನೀವು ಇಟಲಿ ಕೌಟಲ್ಯ ಚಾಣಕ್ಯ ಈ ರಾಷ್ಟ್ರದ ಈ ರಾಷ್ಟ್ರಕ್ಕೆ ಜಗತ್ತಿಗೆ ನಮ್ಮ ರಾಷ್ಟ್ರ ಕಷ್ಟ ಕಾಲದಲ್ಲಿರುವಂಥ ಕಾಲದಲ್ಲಿ ನೀವು ಅರ್ಥ ಸಚಿವರಾಗಿ ಬಂದು ಈ ದೇಶವನ್ನು ಮಾರ್ಪಾಟು ಮಾಡಿ ಈ ಕಷ್ಟದಿಂದ ಪಾರು ಮಾಡಬೇಕು ಅನ್ನೋ ಚಿಂತನೆಯನ್ನು ನೀವು ಮಾಡಿದ್ದೀರಿ ಇದು ಹತ್ತಿರ ಅವಶ್ಯಕತೆ ಇದೆ ಅಂತೇಳಿ ನಾನು ಹೇಳಿದಂಥ ಸಂದರ್ಭದಲ್ಲಿ ರಾತ್ರಿ ಬಡ್ಜೆಟ್ ಮೇಲೆ ಡಿಸ್ಕಷನ್ ಆಗ್ತಾ ಇದೆ ನನ್ನ ಬಂದು ಆಲಂಗಿಸಿಕೊಂಡು ನನಗಾಗ ತನ್ನಲ್ಲಿ ಒಂಥರ ಆನಂದ ಭಾಷಿಸ ನಾನು ಮೊಟ್ಟ ಮೊದಲು ಲೋಕಸಭೆಗೆ ಹೋಗಂಥ ಕಾಲದಲ್ಲಿ ನರಸಿಂಹರಾಜ ಪ್ರಧಾನಮಂತ್ರಿ ಆಗಿದ್ದಾಗ ಅರ್ಥಶಾಸ್ತ್ರಜ್ಞರು ರಾತ್ರಿ ಡಿಸ್ಕಷನ್ ನಡೀತಾ ಇದೆ ಬಜೆಟ್ ಮೇಲೆ ನಾನು ಇದನ್ನು ಹೋಲಿಕೆ ಮಾಡಿದೆ ನಾನು ಹಿಸ್ಟ್ರಿ ಸ್ಟೂಡೆಂಟ್ ಇದ್ದೇನೆ ಈ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಸರಿ ಮಾಡಬೇಕಾದರೆ ನೀವು ಚಾಣಕ್ಯರಾಗಬೇಕು ಇಟಲಿ ಕೌಟಿಲ್ಯನ ಆಗಬೇಕು ಆಗ ಮಾತ್ರ ಈ ದೇಶ ಆಗ್ತದೆ ನಿಮ್ಗೆ ಆ ಶಕ್ತಿ ಇದೆ ಅಂತ ನಾನು ಹೋಲಿಕೆ ಮಾಡಿದಾಗ ಬಂದು ರಾತ್ರಿ ಹತ್ತು ಹತ್ತುವರೆ ಗಂಟೆಗೆ ಇರ್ಬೋದು ಸೆಷನ್ ನಡೀತಾ ಇತ್ತು ಅವೆಲ್ಲ ನೆನಪು ಮಾಡಿಸ್ಕೊಂಡ್ರೆ ಮತ್ತು ಅವರ ಜೊತೆಯಲ್ಲಿ ಕೆಲಸ ಮಾಡುವಾಗ ಅವ್ರು ಕೊಟ್ಟಂಥ ಮಾರ್ಗದರ್ಶಿಗಳನ್ನು ನಾವು ಸಾಕಷ್ಟು ದೇಶವನ್ನು ಮುಂದೆ ಕೊಂಡೋಕ್ಕೆ ಶಕ್ತಿಯನ್ನು ಕೊಟ್ಟು ಯಾವ್ದಾರ ಮಾರ್ಗದರ್ಶನ ಕೊಟ್ಟಿದ್ರು ಸರ್ ಅವರು ಕುಂತು ಮಾತಾಡುವಾಗ ಯಾವುದೂ ಆದೇಶ ಮಾಡ್ತಾ ಇರಲಿಲ್ಲ ನೋಡಿ ಇದನ್ನು ಮಾಡಿದ್ರೆ ನಿಮ್ಮ ಇಲಾಖೆಗೆ ಸರಿ ಹೋಗ್ಬೋದು ಅಂತ ಹೇಳ್ತಿದ್ರೆ ಬಿಟ್ಟರೆ ಇದನ್ನು ಮಾಡುವಂಥ ಒಂದು ದಿನ ಕೂಡ ಹೇಳಿಲ್ಲ ಅವರು ನಾನು ಎಮ್ ಎಸ್ ಎಫ್ ಇ ಮಂತ್ರಿ ಆದಾಗ ಒಂದು ಸಲಹೆಯನ್ನು ಮಾಡಿದ್ರು ಅನ್ಎಂಪ್ಲಾಯ್ಮೆಂಟ್ ಹೋಗಬೇಕಾದ್ರೆ ಯುವಕರಿಗೆ ಯುವತಿಯರಿಗೆ ನಮಗೆ ಎಮ್ ಎಸ್ ಎಮ್ ಇಯಲ್ಲಿ ಖಾದಿ ವಿಲೇಜ್ ಇಂಡಸ್ಟ್ರೀಸ್ ಕೂಡ ನಮಗೆ ಬರ್ತಾ ಇದ್ದೀವಿ